ಶೂದ್ರರು ಮತ್ತು ದಲಿತರಿಗೆ ಆರ್ ಎಸ್ ಎಸ್ ಗರ್ಭಗುಡಿಗೆ ಪ್ರವೇಶವಿಲ್ಲ. ಅವರೇನಿದ್ರು ಹೊರಗೆ ನಿಂತು ಜಿ ಜಿ ಹುಜೂರ್ ಅಂತ ಹೇಳಬೇಕು. ಶೂದ್ರರು ಮತ್ತು ದಲಿತರು ಎಲ್ಲರೂ ಹೊರಗೆ ನಿಂತು ಜಿ ಜಿ ಹುಜೂರ್ ಅಂತ ಹೇಳಬೇಕು. ಇದಕ್ಕೆ ಬಿಜೆಪಿಯ gulihatti shekar ಅವರ ವಾಯ್ಸ್ ರೆಕಾರ್ಡ್ ಸಾಕ್ಷಿಯಾಗಿದೆ. ಟ್ವೀಟ್ ಮೂಲಕ ಆರ್ ಎಸ್ ಎಸ್ bjp ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. bjp ಹಾಗೂ ಆರ್ ಎಸ್ ಎಸ್ ಪರಿವಾರ ಬಹಿರಂಗವಾಗಿ ಮುಸ್ಲಿಮರ ವಿರುದ್ಧ ಹರಿಹಾಯತ್ತೆ. ಅಂತರಂಗದಲ್ಲಿ ಅದು ಶೂದ್ರರು ಮತ್ತು ದಲಿತರ ವಿರುದ್ಧವಾಗಿದೆ. ಬಾಯಲ್ಲಿ ಹಿಂದೂ ನಾವೆಲ್ಲ ಒಂದು ಎನ್ನುವ ಮಂತ್ರವನ್ನ ಸದಾ ಪಠಿಸ್ತಾರೆ. ಶೂದ್ರರು ದಲಿತರನ್ನ ಬಡಿಯಲಿಕ್ಕೆ ಕಂಕುಳಲ್ಲಿ ಬಡಿಗೆ ಇಟ್ಕೊಂಡಿರ್ತಾರೆ. ಟ್ವೀಟ್ ಮೂಲಕ ಆರ್ ಎಸ್ ಎಸ್ bjp ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಆರ್ ಎಸ್ ಎಸ್ ಹಾಗೂ bjp ವಿರುದ್ಧ ಟ್ವೀಟ್ ಮೂಲಕವಾಗಿ ಹರಿಹಾಯ್ದಿದ್ದಾರೆ. ಶೂದ್ರರು ಮತ್ತು ದಲಿತರಿಗೆ ಆರ್ ಎಸ್ ಎಸ್ ಗರ್ಭಗುಡಿಗೆ ಪ್ರವೇಶವಿಲ್ಲ. ಅವರೇನಿದ್ರು ಹೊರಗಡೆ ನಿಂತು ಜಿ ಜಿ ಹುಜೂರ್ ಅಂತ ಹೇಳಬೇಕು. ಇದಕ್ಕೆ ಬಿಜೆಪಿಯ gulihatti shekar ಅವರ ವಾಯ್ಸ್ ರೆಕಾರ್ಡ್ ಇದೆಯಲ್ಲ, ಅದೇ ಸಾಕ್ಷಿ. ಟ್ವೀಟ್ ಮೂಲಕವಾಗಿ ಆರ್ ಎಸ್ ಎಸ್ ಹಾಗೂ bjp ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. bjp ಆರ್ ಎಸ್ ಎಸ್ ಪರಿವಾರ ಬಹಿರಂಗವಾಗಿ ಮುಸ್ಲಿಮರ ವಿರುದ್ಧ ಹರಿಹಾಯತ್ತೆ. ಅಂತರಂಗದಲ್ಲಿ ಅದು ಶೂದ್ರರು ಮತ್ತು ದಲಿತರ ವಿರುದ್ಧವಾಗಿದೆ. ಬಹಿರಂಗವಾಗಿ ಅಲ್ಪಸಂಖ್ಯಾತರ ವಿರುದ್ಧ ಹರಿಹಾಯ್ತಾರೆ, ಆದರೆ ಅಂತರಂಗದಲ್ಲಿ ಅದು ಶೂದ್ರರು ಮತ್ತು ದಲಿತರ ವಿರುದ್ಧವಾಗಿದೆ. ಬಾಯಲ್ಲಿ ನಾವೆಲ್ಲ ಹಿಂದೂ, ನಾವೆಲ್ಲರೂ ಒಂದು ಎನ್ನುವ ಮಂತ್ರವನ್ನ ಸದಾ ಪಠಿಸ್ತಾರೆ. ಶೂದ್ರರು ದಲಿತರನ್ನ ಬಡಿಯಲಿಕ್ಕೆ ಕಂಕುಳಲ್ಲಿ ಬಡಿಗೆಯನ್ನ ನಿರಂತರವಾಗಿ ಇಟ್ಕೊಂಡಿರ್ತಾರೆ. ಟ್ವೀಟ್ ಮೂಲಕವಾಗಿ bjp ಹಾಗೂ ಆರ್ ಎಸ್ ಎಸ್ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಟ್ವೀಟ್ ಮಾಡಿರುವಂತಹ ಅವರು bjp ಹಾಗೂ ಆರ್ ಎಸ್ ಎಸ್ ವಿರುದ್ಧ ಹರಿಹಾಯ್ದಿದ್ದಾರೆ.